கரெக்ட் மிஸ்டர் வாட் ஆர் யூ டுயிங் ஆல் திஸ் டேஸ் இ WAS A MAJOR அதெல்லாம் ஆயிற்று அதெல்லாம் ಹೋಗோ ஞானம் ಇರಲಿಲ್ಲ ನೋ نو ಇಫ್ ಯು ಆಸ್ಕ್ दट ఇన్ ದಿ ಎಮೋಷನಲ್ ವೇ ದಿ কোর্ಟ್ ವಿಲ್ ಆಲ್ಸೋ ಪಾಯಿಂಟ್ಸ್ अपॉन ಯು ವಾಟ್ ಆರ್ ಯು ಡುಯಿಂಗ್ ಇಫ್ ಯು ಆರ್ देयर ಫಾರ್ लास्ट 4イヤーズ यर ಎ ಲಿಟರೇಟ್ ಪರ್ಸನ್ दटನ್ ಎಲ್ ಟಿ ಎಂ ಮಾಡ್ಕೊಬೇಕು ಅದರ ಬಗ್ಗೆ ಗಲಾಟೆನೇ ಆಗಿರತ್ತಾನೆ ಈಗ ಆಯ್ತು ಈಗ ಅದನ್ನ ಮದೆ ಮಾಡ್ಕೊತರ ನೀ ಹೋಗ್ತೀರಾ ಕಂಪ್ಲೇಂಟ್ ಹಾಕ್ಬಿಟ್ಟು ಮದ್ವೆ ಮಾಡ್ಕೋ ಅಂದ್ರೆ ಎಲ್ಲ ಆಗುತ್ತೆ ನೀವು ಕೇಸ್ ಹಾಕಿದ್ರೆ ಮದ್ವೆ ಹೆಂಗಾಗತ್ರಿ ಆಯ್ತೀವ್ರಿ ಅದಕ್ಕೆ ಕೊಟ್ಟಿದಾರಲ್ಲ ಕೇಸ್ ಕೊಟ್ಟಿದಾರಲ್ಲ ಅವ್ರದ್ದು ಕಂಪ್ಲೇಂಟ್ ಮೊದ್ಲಿದ್ಯಲ್ಲ ಅವ್ರ್ ಕಂಪ್ಲೇಂಟ್ ಮೊದ್ಲಿದ್ಯಾಲ ನೀವ್ ಅದ್ರೋಗಲ್ ಮೇಲೆ ತಾನೇ ಕಂಪ್ಲೇಂಟ್ ಹಾಕಿದ್ರಿ ನಿಮ್ಮಲ್ಲಿ ಜಮಾತ್ ಹೋಗ್ಲಿಲ್ವಾ ಏನ್ ಹೇಳಿದ್ರು ಅವ್ರು ಅಲ್ಲ ಅವ್ರೇನ್ ಹೇಳಿದ್ರು ಅದ್ರಲ್ಲಿ ಜಮಾತ ಸೆಟಲ್ಮೆಂಟ್ ಇದು செடல்மண்ட் அதுல்ல நோடி அல்டிமேட்லேஷன் கிடை ஸ்டேட்மெண்ட் தோண்டே கஷ்ட நட்டராஜன் சாஹர் ஜஜ்மெண்ட் ஆக்கொண்டே கம்ப்ளேண்டே ஆகிடல்வா மாக்கே நான் எல்லாம் மாத்தாட்பு லெட் அஸ் நாட் வரி லெட்டர்ஸ் ஓன்ல கிபிட்டிஸ் அவர் இவ்வளோ ಸೀನಿಯರ್ ಹೇಳ್ತಾ ಇದ್ದಾರೆ ತಾವು ಇದನ್ನೆಲ್ಲ ಬಿಟ್ಬಿಟ್ಟು ಕೂಲ್ ಅಂಡ್ ಆಗಿ ಕೂತ್ಕೊಂಡು ಏನಾದ್ರು ಮಾತಾಡಿದ್ರೆ ತೀರ್ಮಾನ ಆಗುತ್ತೆ ಅದನ್ನೇ ನಾನು ಹೇಳಿದೀನಿ ಪಾರ್ಟಿಸಿಪೇಷನ್ ಅವ್ನ ಹೊಡೀತಿರ್ತಾನೆ ನನ್ ಕಂಡ್ರಾಗೋದಿಲ್ಲ ನೀವು ಶಕ್ತಿವಂತರು ನೀವು ಹೊಡಿತಿರ್ತೀರಿ ಹೊಡೀತಿರ್ತೀರಿ ಅವನಿದಾನೆ ಅವ್ನು ಶಕ್ತಿವಂತ ಅಲ್ಲ ಆದ್ರೆ ಅವನ್ಗೂ ಇದೆ ನನ್ನ ಮೇಲೆ ಸೇಡ್ ತೀರ್ಸ್ಕೋಬೇಕು ಅಂತ ಒಳ್ಳೆ ಚಾನ್ಸ್ ಬಿಡ್ಬೇಡ ಮಗ್ಸೋ ಅನ್ನ ಬಿಡಬೇಡ ಮಗ್ಸೋ ಅನ್ನ ಇದು ಆಕ್ಟಿವ್ ಪಾರ್ಟಿಸಿಪೇಷನ್ ತಾಕತ್ತಿತ್ತು ಅಂತಂದು ಅವ್ನು ನಡೀತಿರ್ತಾನೆ ಇವನು ಒಂದ್ ಏಟ್ ಕಲ್ ತಕೊಂಡ್ ರಪಾರ್ ಅಂತೀತಾನೆ ತೋಳ ಹಳ್ಳಕ್ ಆಳ್ಗೊಂದ್ ಕಲ್ಲು ಅಂತ ಆಯ್ತಾ ತೋಳ ಹೊರಗಡೆ ಇದ್ದಾಗ ಯಾರು ತಕ್ರಾರಿಲ್ಲ ಯಾಕಂದ್ರೆ ಅದೇನ್ ಮಾಡತ್ತೋ ಅಂತ ಭಯ ತೋಳ ಹಳ್ಳಕ್ ಇದ್ದಾಗ ಎಲ್ಲ ಪೌರುಷ ತೋರಿಸುದು ಇದಕ್ಕೆ ಆಕ್ಟಿವ್ ಪಾರ್ಟಿಸಿಪೇಷನ್ ಅಂತ ಪ್ಯಾಸಿವ್ ಪಾರ್ಟಿಸಿಪೇಷನ್ ಅಂದ ಏನಂತಂದ್ರೆ ನಾನಂತೂ ಹೊಡಿಯಕಾಗ್ಲಿಲ್ಲ ಮಕ್ಳು ಹೊಡಿತಿದ್ದಾರೆ ನನ್ನಷ್ಟಕ್ಕೆ ನಾನ್ ಇರೋಣ ಖುಷಿ ತಗೊಳ್ಳೋಣ ಮಜಾ ತಗೊಳ್ಳೋಣ ಇದು ಪ್ಯಾಸಿವ್ ಪಾರ್ಟಿಸಿಪೇಷನ್ ாட் இன்டர்ப்போன்சிவ் பார்டிசேஷன் அது யாக்கே அந்தோ ஷேர் தி அப்ஜெக்ட் தீட்டா எங்கோ சத்தேன் கிரிமி சாய்லி பிடிலி அவருக்கு நான் ஷுடன சோ இது பயசிவ் பார்டிசேஷன்ஸ் பிரூவ் ஆகாத ಬರೇ ಪ್ರೆಸೆನ್ಸ್ ಇದ್ರೆ ಅಪ್ವಿಟಲ್ ಪಾರ್ಟಿಸಿಪೇಷನ್ ಮೀನ್ಸ್ ದೇರ್ ಮಸ್ಟ್ ಬಿಸ್ ಪ್ರೆಸೆನ್ಸ್ ಸೊ ಅಷ್ಟು ಹೋಗ್ಬಿಡುತ್ತೆ ಯಾಕೆ ಅಂದ್ರೆ ಹೇಳ್ತಾರೆ ದೇರ್ ಮೇ ಬಿ ಎ ಪರ್ಸನ್ ಹೂ ಇದನ್ ಲುಕರ್ ಕ್ಯೂರಿಯಾಸಿಟಿ ಎಲ್ಲೋ ಏನೋ ಆಗ್ತಿರುತ್ತೆ ಗಲಾಟೆ ಎಲ್ಲ ನಾವು ಹೋಗಿ ನೋಡ್ತಾ ನಿಂತಿರ್ತೀವಿ ಹೊಡಿತಿರ್ತಾರೆ ಅಯ್ಯೋ ಅಯ್ಯೋ ಅಂತಿರ್ತೀವಿ ನಾವು ಹಿಂಗೆ ಸಿ ಸಿ ಟಿವಿ ತೆಗಿದ್ರೆ ನಾನು ಸಿಕ್ಕಾಕೊಂಡ್ಬಿಡ್ತೀನಿ ನಾನು ಪಾರ್ಟಿಸಿಪೇಟ್ ಮಾಡಿದ್ನಾ ನಿಮ್ಮ ಸಿಟಿ ಸಿವಿಲ್ ಕೋರ್ಟ್ ಇನ್ಸಿಡೆಂಟ್ ನೋಡಿ ிபே தான் பார்ட்டிசிபேஷன் அவன் லாயர் சி ப்யூட்டிஃபுல்லி யூ மீ தஜ்மெண்ட் என்ஜாய் ரெஃபர் இன் மெனி கேசஸ் அண்ட்ஸிஷன் பார்ட்டிஷன் ட்ரயல் நிர்மணம் முகஸ் பத்தி அவ்வளோ ரொடி நோடா நம்ம இதாக்கி சை சினல் கொடி நான் எஸ் கேப் ஆகிடுத்துவ இல்லை முகஸ் பிட்டு ನೀವು ನಾವು ಹೊರಗಡೆ ಇದ್ದು ವಾಚ್ ಮಾಡಿ ಅಂತ ಹೇಳ್ರು ಅಂತದ್ದು ಅಂತ ನಿಮ್ ಪ್ರಕಾರ ಯಾರೋ ಸ್ಟೇಟ್ಮೆಂಟ್ ಹೇಳ್ಬೇಕು ನಾಳೆ ಯಾರು ಹೇಳ್ತಾರೆ ಇದನ್ನ ಇದು ವಾಲಂಟ್ರಿ ಸ್ಟೇಟ್ಮೆಂಟ್ ಆಫ್ ದೋಸ್ತ್ರಿ ಅದ್ ಬಿಟ್ರೆ ಹೇಳೋರು ಯಾರು ಈಗ ಯಾವ್ದೋ ಘಟನೆ ನಡೆಯೋ ಮುಂದೆ ಮೂರ್ ಜನ ನಿಂತಿರ್ತಾರೆ ಏನ್ ನೀವೇನು ಇದಿಟ್ಕೊಂಡಿದ್ದೀರಾ ಮಿಷಿನ್ ಓ ಏನಕ್ಕೆ ನಿಂತಿದ್ದಾರೆ ಅಂತ ಹಿಂಗಂದ್ರೆ ಇವರು ಗೆತ್ತಿದ್ದಾರೆ ಅಂತ ಬೇಸ್ಟ್ ಆನ್ ವಾಲಂಟರಿ ಸ್ಟೇಟ್ಮೆಂಟ್ ಯುವರ್ ಸೆಕ್ಸ್ ವೈ ವರ್ ಯು ದೇರ್ ಅಂದ್ರೆ ಇಟ್ಸ್ ಎ ಪಬ್ಲಿಕ್ ರೋಡ್ ಐ ಆಮ್ ದೇರ್ ವಾಟ್ ಕ್ಯಾನ್ ಬಿ ಡನ್ ಎಸ್ ಸೋಂಟ್ ಸೋ ವರ್ ಐ ಆಮ್ ಆಲ್ಸೋ ದೇರ್ ಅಷ್ಟ ಇದೆ ಅಲ್ಲ ಅದೇ ಈಗೆಲ್ಲ ಹೇಳ್ಬಾರ್ದು ಹೇಳಿದ್ರೆ ಏನಾಗುತ್ತೆ ಟ್ರಯಲ್ ಎಲ್ಲ ಕೋರ್ಸ್ ಅವ್ರಿಗೆ ಗೊತ್ತಿರುತ್ತೆ ಅವ್ರು ಮಾಡ್ತಾರ ಬೇರೆ ಪ್ರಶ್ನೆ ಈಗ ಹೇಳ್ಬಿಟ್ರೆ ಅದು ಟ್ರಯಲ್ ನಲ್ಲ ಹೆಚ್ಚು ಕಮ್ಮಿ ಆಗುತ್ತೆ ಅದಕ್ಕೆ ಮಿನಿ ಟ್ರಯಲ್ ಬೇಡ ಅಂತ ಹೇಳಬಹುದು ಎನಿವೇ ದಿಸ್ ಇಸ್ ಮೈ ಲಾಸ್ಟ್ ಡೇ ಇನ್ ದಿ ರೋಸ್ಟರ್ ದೇರ್ ಫಾರ್ ಐ ಆಮ್ ಗಿಂಗ್ ಬಿಟ್ ಆಫ್ ಮೈ ಮೈಂಡ್ ಸೋಮರ ಕೊಡ್ತಾರೆ ಬಿಡಿ ನೀವು ಒಳ್ಳೆ ಚೆನ್ನಾಗಿರ್ತೀರಿ ನಾನೇ ಇಲ್ಲ ನಾಳೆ ಆದ್ಮೇಲೆ ನಾನೆಲ್ಲ ಸೈನ್ ಮಾಡ್ತೀನಿ ಇವರೆಲ್ಲ ಇರ್ತಾರೆ ಇವತ್ತು ದೇಸಾಯಿ ಅವ್ರದ್ದು ಆದ್ಮೇಲೆ ನಾನು ಸ್ವಲ್ಪ ಹೊತ್ತು ಎಲ್ಲ ಸೈನ್ ಮಾಡಿ ಕೊಡ್ತೀನಿ ನೀವು ಕಾಪಿ ಅಪ್ಲೈ ಮಾಡಿ ಸೋಮವಾರ ಕೊಡ್ತಾರೆ ನನ್ಗೆ ಯಾವ್ದು ಉಳಿದಿಲ್ಲಪ್ಪ ನೆನ್ನೆದು ಒಂದು ಐದಾರು ಇತ್ತು ಬೆಳಗ್ಗೆ ಸೈನ್ ಮಾಡ್ಬಿಟ್ಟಿದ್ದೀನಿ ಇವತ್ತು ಏನ್ ಮಾಡಿದೀನೋ ಅಷ್ಟೇ ಉಳಿಯೋದು ಇವತ್ತಿನ ಎಲ್ಲ ಸೈನ್ ಮಾಡಿ ಐ ಆಮ್ ಆಲ್ಸೋ ನಾಟ್ ಅವೈಲಬಲ್ ದೇರ್ ಆಫ್ಟರ್ ವರ್ಡ್ಸ್ ಇನ್ ವೆಕೇಶನ್ ಸೊ ಐ ಆಮ್ ಅವೇರ್ ಆಫ್ ವಾಟ್ ಈಸ್ ಹ್ಯಾಪನಿಂಗ್ ಚೆಕ್ಡ್ ಅಪ್ ನಥಿಂಗ್ ಈಸ್ ರಿಮೈನಿಂಗ್ ಟು ಬಿ ರಿಲೀಸ್ ನೋಡಿ ಹಿಂಗ್ ಕಳಿಸ್ಬಿಡ್ತಾ ಇದಾರೆ ಅಲ್ಲಿಂದ ಆಗಿದ್ ಆಗಿದ್ ನಾನು ಇಲ್ಲಿಲ್ಲೇ ಮಾಡ್ಕೊಟ್ಬಿಡ್ತಾ ಇದೀನಿ